ಹಲೋ, ಹಾಯ್, ನಮಸ್ತೆ ಹ್ಮ್. ಎಲ್ಲ ನನ್ನ ವ್ಯೂವರ್ಸ್ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಆ, ನನ್ನ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರೋರಿಗೆ ತುಂಬ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಹೇಳ್ತಿದ್ದೀನಿ. ಆ, ಒಳ್ಳೊಳ್ಳೆ ವೀಡಿಯೋಸ್ಗಳು ಬರುತ್ತೆ. ಸೊ ಆ್ಯಂಡ್ ಸೊ ಇವತ್ತಿನ ಲಾಗಲ್ಲಿ ಅಮ್ಮ ಏನೋ ಗದ್ದೆನಲ್ಲಿ ಏನೋ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಸೊ ಏನು ಮಾಡ್ತಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ. ಅವರು ಸುಮ್ಮನೆ ಕೂರೋಂಥ ಜನ ಅಂತೂ ಅಲ್ಲ, ಏನೋ ಒಂದು ಮಾಡ್ತಾ ಇರ್ತಾರೆ. ನೋಡಿ, ರೋಡಿನ ಅವಸ್ಥೆ ಸುಮ್ಮನೆ ಹಿಂಗಾಗಿದೆ, ಅಂದರೆ ಫುಲ್ಲು ಕೆಸರುಮಯ. ಆ, ನಾವು ಸ್ವಲ್ಪ ದನಗಳು ಹಸುಗಳೆಲ್ಲ ಓಡಾಡೋದ್ರಿಂದ ಸ್ವಲ್ಪ ಆ ರೋಡು ಹಳ್ಳಿಯಲ್ಲಿ ಹೆಂಗೆ ಹೆಂಗಿರುತ್ತೆ ಅಂತೇಳಿ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಆ, ಮ್, ಓಡಾಡುವಾಗ ಸ್ವಲ್ಪ ಹುಷಾರಾಗಿ ಓಡಾಡಬೇಕು. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಶೂಗಳು ತೋರಿಸಿದ್ದೀನಲ್ಲ, ಆ ಥರ ಶೂಗಳು ಹಾಕೊಂಡು ಓಡಾಡಿದ್ರೆ ತುಂಬ ಆ, ಉತ್ತಮ ಅಂತೇಳಿ. ಇಲ್ಲ ಅಂತೇಳಿದ್ರೆ ಜಾರು ಬೀಳೋದೆ. ಸೊ ಬನ್ನಿ ನೋಡೋಣ ಅಮ್ಮ ಏನು ಮಾಡ್ತಿದ್ದಾರೆ ಅಂತೇಳಿ.
ಮಾ, ಓಹ್, ಅಲ್ಲಿದ್ದೀರಾ? ಓ, ಹೆಂಗಪ್ಪ ಹೋಗೋದು ಈ ದಾರಿನಲ್ಲಿ? ಮೆಣ್ಸಿಕಾಯಿ ಹೇಗಾಗಿದಾವೆ ನೋಡಿ, ಒಣಗಿ ಫುಲ್ಲು ರೋಗ. ಅಲ್ಲೇನು ಬ್ಲ್ಯಾಕಿಶ್ ಕಾಣ್ತಾ ಇದೆಯಲ್ಲ ಫುಲ್ಲು, ಅದೆಲ್ಲ ಮೆಣಸಿಕಾಯಿ ರೋಗ ಬಂದಿರೋದು. ಎಸ್, ಇಲ್ಲೊಂದು ಗಿಡ ಇದೆ ನೋಡಿ, ಇಲ್ಲತ್ತಿಕಾಯಿ ಮಧ್ಯೆ ಮಧ್ಯೆ ಹಾಕಿದ್ರು, ಅಟ್ಲೀಸ್ಟ್ ಮನೆಗಾಗಲಿ ಅಂತೇಳಿ. ಎಸ್, ನೋಡೋಣ ಬನ್ನಿ. ಶುಂಠಿ ಅಂತ ಹೇಳಿದ್ನಲ್ಲ, ನಮ್ಮದು ಇದೆ ಶುಂಠಿ. ಅದೊಂದು ಪಾರ್ಟು, ಇದೊಂದು ಪಾರ್ಟ್ ಮೇಲ್ಭಾಗ ಹಂಗೆ ಮುಂದೆ ಹೋಗುತ್ತೆ ಅಲ್ಲಿ ತನಕ. ಮನೆ ಮನೆ ಇದು ಕಾಣ್ತಾ ಇದೆಯಲ್ಲ ಅಲ್ಲಿ ತನಕ. ಎಸ್, ಅದೇ ಮನೆ. ಎಸ್, ನೋಡೋಣ ಬನ್ನಿ ಏನು ಏನು ಮಾಡ್ತಾ ಇದ್ದಾರೆ ಅಮ್ಮ ನೋಡೋಣ. ಎಷ್ಟಪ್ಪ ಸಿಕ್ಕಿದ್ವಾ ಇಲಾತಿಕಾಯಿ? ಹಾಂ ಹಾಂ,
ನೋಡೋದು.
ಕುಟ್ಟೆ ಬಿಟ್ಟವ ನೋಡು ಅಂತನ. ಏನು ಬಿಸಿನೀನಾ
ಹ್ಞೂ, ಬಿಸಿನೀರು.
ಮನೇಲಿ ಫ್ಲಾಸ್ಕಲ್ಲಿ ತಂದಿದ್ದ?
ಅಯ್ಯೋ ಗೂಬೆ, ಚೊಟ್ಟ ಹಂಗೆ ಬಿಡ್ತಾ ಇದೆಯಾ?
ಸುಟ್ಟಂಗೆ ಬಲಿ. ಹ್ಞೂ, ಕಾಯಿ ಸಣ್ಣದಾಗಿ ಸಣ್ಣದಾಗಿ.
ಹ್ಞೂ ಹ್ಞೂ ಒಳ್ಳೆ ಕಾಯಿ ಉಂಟಲ್ವಾ?
ಹ್ಞೂ ಹ್ಞೂ ಚೆನ್ನಾಗಿ.
ಚೆನ್ನಾಗಿದಾವೆ ಕಾಯಿ.
ಹ್ಞೂ, ಚೆನ್ನಾಗಿ ಬಿಟ್ಟೈತೆ. ಕಾಣ್ತೈತಾ?
ಹ್ಞೂ
ಹ್ಞೂ, ಬಿಡು.
ಫುಲ್ ಕುಯ್ಕೊಂಬಿಡು ಇನ್ನೇನು
ಫುಲ್ಲ ಅದು.
ಅಲ್ವೇ? ಎಳೆದೆಲ್ಲ ಕುಯ್ಕೊಂಬಿಡು, ಸಾಂಬಾರ್ಗಾಗತ್ತೆ.
ಎಳೆವೆಲ್ಲ ಬೇಡ.
ಹಾಂ,
ಒಂದೊಂದು ದಿನ ಸಾರಿಗೆ ಅಥವಾ ಸುಮ್ಮನಿರೋ ಅಲ್ಲ ಇದ್ರೆ
ಅಲ್ಲೇ ಇದ್ರೆ ನೀನು ಮತ್ತೆ ಉಣ್ತೀಯಾ?
ಗಿಡದಲ್ಲಿ ಬಲ್ತಿರೋ
ಇದು ಇದು ಈ ಕಾಯ್ದು ಹೇಳಿದೆ ನಾನು, ಈ ಗಿಡದ ಹೇಳಿದ್ದು.
ಈಗ ಕೊಯ್ಸಕ್ಕೆ
ಹ್ಞೂ
ಬೋದು ಎಲೆ ಸಣ್ಣ ಕೊಟ ಹಾಕಿ ಇಲ್ಲಿಂದ ಅಲ್ಲಿವರೆಗೂ ಮೇಯ್ದಾಕೈತೆ ಕಣ. ಅವ್ರ ಮನೆ ಹೊಸ
ಹ್ಞೂ
ಹೇಳ್ಬೇಕು, ಮೆಣಸಿಗಡ್ಡೆ ಕೊಟ್ಟ ಕೊಡಿ.
ತಾ
ನಾವು ಒಂದು ಎಂಟು ದಿನ ಮೇಯ್ಸ್ಕೊತೀವಿ. ಹ್ಞೂ, ಥರ ಸೋತ್ ಹೋಯ್ತೀವಿ.
ಫುಲ್ ಕಿತ್ಕೊಂಬಿಡೋಣ ಅಥವಾ
ಬೇಡ ಕಣೋ, ಆ ಹೂವೆಲ್ಲ ಐತೆ. ಏನಾರು ಒಂದೊಂದು ದಿನ ಸಾರಿಗೆ ಬೇಕಾದ್ರೆ ಬಂದು ಕಿತ್ಕೊತೀನಿ.
ಏನಪ್ಪ ಕತೆ ಗೊತ್ತಿಲ್ಲ.
ಸೊಟ್ಟು ಕುಯ್ಕಬ ನಡಿ, ಏನು ಹಣಗಾಯಿ ಕುಯ್ಕತಿ ತುಂಬ ಇರೋ ಗಿಡಕ್ಕೆ. ನಡಿ. ಮಾ ಕೊಟ್ಟು ಬಿಡ್ಬೇಕು. ಚಂದ್ರು ಫೋನ್ ಮಾಡಿವ ಬಾ ಒಂದಿನ ಅಂತ.
ಹ್ಞೂ ಲಾಸ್ಟ್ ಲೈನ್ ಒಂದೇ ಗಿಡ ಉಂಟು.
ಇಲ್ಲಿ ಇಲ್ಲಿ ಲಾಸ್ಟ್ ಲೈನ್ ನೋಡಿ, ನಿನ್ನ ಕೈ ಚೆನ್ನಾಗೈತೆ ನಂದು.
ಹಾಂ, ಚೆನ್ನಾಗಲ್ಲ. ಹ್ಞೂ ತಾ ಇದು ಕುಯ್ಕ. ಹ್ಞೂ ಅಂತೂ ಒಂದು ಕುಕ್ಕೆ ಸಿಕ್ತಲ್ಲ, ಒಂದು ಐದು ಕೆ ಜಿ ಇಲ್ವಾ ಅಲ್ಲಿ?
ಹ್ಞೂ, ಅಲ್ಲಷ್ಟು ತಗೋ ಸುರಿದಿದ್ನಲ್ಲ.
ಸಿಕ್ಕರೆ ಸಿಕ್ಕಿ ಬಿಡು ಒಂದೆರಡು. ನನಗೆ ಸಾಕಾಗ್ತದೆ ಬಿಡು. ಇದನ್ನೇ ತಿಂದರೆ ಜಾಸ್ತಿ.
ಕಾಳು.
ಹ್ಞೂ, ಜಾಸ್ತಿ
ನಮ್ಮ ಚಿಕ್ಕಪ್ಪ ಅವ್ರದ್ದು ಮೆಣಸಿನ ಗಿಡ ಉಲ್ಕ ಹಾಕಿದ್ರು ನೋಡಿ, ಫುಲ್ಲು ಹೆಂಗಾಗಿದೆ ಅಂತ ಕಾಯಿ ಸೇಮ್ ನಮ್ಮ ಥರನೇ ಆಗೋಗ್ಬಿಟ್ಟೈತೆ.
ಬಾ. ಅವ್ರು ಮೆಣಸಿನ್ಕಾಯಿ ಒಂದು ಹಿಡಿ ತುಂಬ್ಕೊಳ್ಳೋಣ.
ಹ್ಞೂ
ಬಾ.
ಸರಿ, ಹೊರಡೋಣ.
ಹ್ಞೂ.
ಹ್ಞೂ ಹ್ಞೂ ಬರ್ತಾರಲ್ಲ.
ಯಾವಾಗ ಮೆಣಸು ಗಿಡ ಸಾಯೋದಕ್ಕೆ ಸ್ಟಾರ್ಟ್ ಆದವೋ ಆವಾಗಲೇ ನಾವು ಈ ಥರ ಬೀನ್ಸ್ ಹಾಕಿದ್ದಿದ್ರೆ ಇಷ್ಟರಲ್ಲೆಲ್ಲ ಕಿತ್ಬಿಟ್ಟು ಕೊಡ್ಬೋದಿತ್ತು. ಸೊ ಅದೊಂದು ಪ್ಲ್ಯಾನಿಂಗ್ ಈಗ ಹೊಳಿತಾ ಇದೆ ನನಗೆ. ಆ ಟೈಮ್ಗೆ ಬೀನ್ಸ್ ಹಾಕ್ಬಿಟ್ಟಿದ್ರೆ ಏನಿಲ್ಲ, ಪಟ ಇರುತ್ತೆ. ಸೊ ಅದಕ್ಕೇನೆ ಬೀನ್ಸ್ ಕಾಳು ಹಾಕ್ಬಿಟ್ಟು ಹಾಕಿದ್ದಿದ್ರೆ ಇವಾಗ ಒಂದು ಒಂದು ಐದು ಕ್ವಿಂಟಲ್ ಅಷ್ಟು ಸಿಕ್ಕಿದ್ದಿದ್ರೆ ಲಾಭ ಆಗ್ತಾಯಿತ್ತು. ಸೊ ಇವಾಗ ಪ್ಲ್ಯಾನ್ ಬರ್ತಾಯಿದೆ. ಸೊ ಪ್ರಯೋಜನ ಇಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡಂಗೆ ಆಗಿದೆ, ಈಗ ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಆದರೂ ನಾವು ಬುದ್ಧಿ ಕಲಿಬೇಕಾಗುತ್ತೆ. ಒಂದು ಬೆಳೆ ಹೋದ ತಕ್ಷಣ ಅದಕ್ಕೇನು ಏನು ಆಲ್ಟರ್ನೇಟಾಗಿ ಏನಾದರೂ ಒಂದು ಮಾಡ್ಬೋದಾ ಅಂಥೇಳಿ ಪ್ಲ್ಯಾನ್ ಮಾಡಬೇಕು. ಸೊ ನೆಕ್ಸ್ಟ್ ಆದ್ರೂ ಸೊ ನೋಡೋಣ. ನೋಡಿ, ಇವರು ಸಾಹೇಬರು ನ್ಯೂ ಕಮ್ಮರು ನಮ್ಮ ಮನೆಗೆ. ಇವರು ಒಬ್ಬರು, ಇವರು ಸ್ವಲ್ಪ ವೈಟಿ ವೈಟಿಯಾಗೇ ಇದ್ದಾರೆ ನೋಡಿ. ಮಧ್ಯದಲ್ಲಿ ಗ್ಯಾಪ್ ಇತ್ತು, ಅಂದರೆ ಹಸುಗಳಿರಲಿಲ್ಲ. ಸೊ ಇವಾಗ ಮತ್ತೆ ಇವರೊಬ್ರನ್ನ ತೊಗೊಂಬಿಟ್ಟವ್ರೆ. ಸೊ ನಮ್ಮ ಮನೆಗೆ ಅತಿಥಿಯಾಗಿ ಬಂದಿದ್ದಾರೆ ಅವರು. ಸೊ ಅಮ್ಮ ಹೊರಟರು ಮನೆಗೆ. ಸೊ ಈ ಅತಿಥಿ ಇದ್ದಾರಲ್ಲ, ಇವ್ರನ್ನ ಕರ್ಕೊಂಡು ಬಾ ಅಂತ ಮನೆಗೆ. ಅವ್ರು ಬರ್ತಾಯಿಲ್ಲ, ನಾನು ಬಿಡ್ತಾಯಿಲ್ಲ, ಕರ್ಕೊಂಬರ್ತಾಯಿದ್ದೀನಿ. ಹುಲ್ಲು ಸಿಕ್ ಬೇಜಾನಿದೆ ಹುಲ್ಲು ನಮ್ಮ ಏರಿಯಾದಲ್ಲಿ. ಸೊ ಏನು ತೊಂದರೆ ಇಲ್ಲ ಇವರಿಗೆ, ಸಾಹೇಬರಿಗೆ ಊಟ ಅಂದರೆ ಫುಡ್ಡಿಗೆ. ಎಸ್, ಇದು ಮಳೆ ಬರೋ ಸಮಯ. ಎಸ್, ಮನೆಗೆ ಹೋಗಿ ಹೊರಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹೋಗ್ಬಿಡೋಣ ಮನೆಗೆ ಬೇಗ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದ ಹಾಗೆ ಈ ರೋಡಲ್ಲೆಲ್ಲ ಅದೇ ಶೂಗಳಾಗಬೇಕು, ಫುಲ್ಲು ದೊಡ್ಡ ಶೂಗಳಾದರೆ ಮಾತ್ರ ಇಲ್ಲೆಲ್ಲ ಓಡಾಡೋದಕ್ಕೆ ಈಸಿ. ಇಲ್ಲ ಅಂತೇಳಿ ಹವಾಯಿ ಸ್ಲಿಪ್ಪರಲ್ಲಿ ಅಥವಾ ಬೇರೆ ಏನಾದ್ರು ಹಾಕೊಂಬಂದರೆ ಸ್ಲಿಪ್ಪಾಗಿ ಜಾರೋದೇ. ನಮಗೂ ನಮ್ಮ ಇಲ್ಲಿ ಸಾಹೇಬ್ರಿಗೂ ಅಷ್ಟು ಪರಿಚಯ ಇಲ್ಲ. ಈಗ ಏನು ಕರ್ಕೊಂಬರ್ತಾ ಇದ್ದೀನಲ್ವ ಅವರಿಗೆ, ಅದಕ್ಕೆ ನಮಗೂ ನನ್ನನ್ನು ಗುರಾಯಿಸ್ತವ್ರು ಅವರೆಲ್ಲ. ನೋಡಿ ನೋಡಿ ನೋಡಿ, ಅವ್ರು ಇನ್ನೂ ನಮ್ಮ ಜೊತೆ ಹೊಂದಾಣಿಕೆ ಆಗಿಲ್ಲ, ಅದಕ್ಕೆ ಹಿಂಗೆ ಆಡ್ತಾವ್ರೆ ಸಾಹೇಬರು. ಸೊ ಹೊಂದಾಣಿಕೆ ಮಾಡ್ಕೊಳ್ಳುವ. ಹ್ಞೂ ಹೊಸ ಮೆಂಬರ್ ಆಗಿರೋದ್ರಿಂದ ಸ್ವಲ್ಪ ಹೆದರ್ತಾರೆ.
ಸುಮ್ಮನೆ ಇರೋ ಲೇ.
ಬಾರೋ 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 ಬಾರೋ, ಏನಾಗಲ್ಲ. ಹ್ಞೂ ಎಸ್. ಸೊ ಎನಿವೇಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಕೀಪ್ ವಾಚಿಂಗ್. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.